ನಮಸ್ಕಾರ, ಯಾನ್ ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರೊಂದು, ಸಾರಿ, ಯೂಟ್ಯೂಬ್ ಮಾತಾರ ಪ್ರೋಗ್ರಾಮ್ ಕೊರೊಂದು ಪೇರು. ನಡುಮಜಲ್ ಇನಿ ಶೂಟಿಂಗ್ ಒಂದು Rangasthala ಮಾಡೋದು. ನಮ್ಮ ಪ್ರಖ್ಯಾತ ಮಲಯಾಳಂ ಸಿನಿಮಾದ ಕೆ ಮನೋಜ್ ಕೆ ಜಯನ್ ಅವರು ಮಲ್ಪುನಂಚಿನ ಪಾತ್ರ. ಇಟ್ ಎಲ್ಲ ಒಂಜಿ ಎಂ ಎಲ್ ಎ ಪಾತ್ರ ಮಂತೊಂದುಲ್ಲೆ.
ಇದು ನೋಡಿ, Rangasthala ಕನ್ನಡ ಪಿಕ್ಚರಿದ್ದು ಶೂಟಿಂಗ್ ನಡೀತಾ ಇದೆ. ನಾನು ಇದಕ್ಕೆ ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ಹಾಕಿದ್ದೇನೆ, ನೋಡಿದವರು ನೋಡಿ. ಇಲ್ಲಿ ಲಾಸ್ಟ್ ಆಮೇಲೆ ಇಲ್ಲ, ಇವತ್ತು ನವೀನ್ ಪಡೀಲ್ ಬಂದಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂತ ಅವರೇ ಹೇಳ್ತಾರೆ.
ಎಲ್ಲ ಪೊರ್ತುಂಡು ಅಲ್ಪ ಇಲ್ಲ, ಕುಡಂಜಿಲ್ಲ, ಮೂಲ್ಕಾಲಿ ಬುತ್ತಿ ಪೂಜಿತ ಮಾತ್ರ.
ಆ ಮೂಲತ್ತ
ಎಂಕ್ ಗಡಿತಕ್ಕಲು ಕಣ್ಣು ಕಿಂಚ ತೋಜೊಂದುಲ್ಲೇರು, ಯಾನಿಂಚ ಕಣ್ಣು ಪತ್ಯ.
ನಮಸ್ಕಾರ, ಯಾನ್ ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರೊಂದು, ಸಾರಿ, ಯೂಟ್ಯೂಬ್ ಮಾತಾರ ಪ್ರೋಗ್ರಾಮ್ ಕೊರೊಂದು ಪೇರು. ಎಂಕುಲೊಂಜಿ ನಡುಬೈಲು ಪಂಡ ನಡು ಸಾರಿ ನಡುಮಜಲ್ ಇನಿ ಶೂಟಿಂಗ್ ಒಂದು Rangasthala ಪಂಡದು.
ನಡುಮಜಲ್.
ನಮ್ಮ ಪ್ರಖ್ಯಾತ ಮಲಯಾಳಂ ಸಿನಿಮಾದ ಕೆ ಮನೋಜ್ ಕೆ ಜಯನ್ ಅವರು ಮಲ್ಪುನಂಚಿನ ಪಾತ್ರ. ಇಟ್ ಎಲ್ಲ ಒಂಜಿ ಎಂ ಎಲ್ ಎ ಪಾತ್ರ ಮಂತೊಂದುಲ್ಲೆ. ಅಂಚೆ ಈ ಇಲ್ಲಾಗ ಬತ್ತೆ ಪರಾತಿಲ್ ಬಾರಿ ಎಡ್ಡೆ ಒಂಜಿ ಪರಿಸರ, ಮಸ್ತ್ ಕಂಗದ ತೋಟ, ಗುಡ್ಡೆ, ಕಾಡು ಮಾತ ಪೂರ. ಆಯ್ತಾ, ನಡುಟು ಒಂಜಿ ಇಲ್ಲ ಬನ್ನಾಗ ಒಂಜಿ ಬಾಜಲ್ ಕೊಡ ತಿಂಗಳ ಪಾತಿರಿ ಇದು. ಅಂಚ ಅರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತುದು ಅರೆಗ್ ಒಂಜಿ ಸಪೋರ್ಟ್ ಮಲ್ಪುಲೆ. ಬೊಕ ಅಂಕ ದಾತ ಪಂಡ್ರೆ ಗೊತ್ತುಜ್ಜಿ, ಎಡ್ಡೆ ಪ್ರೋಗ್ರಾಮ್ ಮಾತ ಕೊರೊಂದುಲ್ಲೆರ್ ಅದು.
Thanks
ನಮಸ್ಕಾರ, ದೇವೆರೆಡ್ಡೆ ಅನ್ಪಾರು.
thanks thanks Naveen Padil. Naveen ಅಣ್ಣ, all the best.
Thank you, thank you, thank you. ಅರ್ನ YouTube channel.
हमारी हिंदी अच्छा है। कैसे अच्छे है साहब? हम बॉम्बे में आर के स्टूडियो में थे ना, इसलिए हिंदी अच्छा है। हमको राज कपूर न गुर्ता है, दिलीप कुमार न गुर्ता है, धर्मेंद्र अपदा पदा मिलता है,
ಬೊಕ್ಕ ಸುನೀಲ್ ಶೆಟ್ಟಿ.
मिलता है। हाँ, थोड़ा साइड का आदमी थोड़ा किरकिरी करता है साहब। वो बेवड़ा है, पुल्ले मुट्टा निंगोड़े, फिर क्या करता है? वो पीता है, खाता है, डब्बा मगरता है साहब। हेलो, सुनता है? हेलो, सुनता है?
ಮಣಿಪುಜೆ.
सुनता है?
ಮಣಿಪುಜೆ.
सुनता है?
ಮಣಿಪುಜೆ.
ए जी।
ಅಪಗ ಉಂತಾಯೆ.
ನವೀನ್ ಪಡೀಲ್ ಅಂದರೆ ಎಲ್ರಿಗೂ ಗೊತ್ತಿರುತ್ತಲ್ಲ, ಕನ್ನಡದವರು ತುಳುವಿನವರು ಎಲ್ರಿಗೂ ಗೊತ್ತಿರುತ್ತೆ. ನಾನಂತೂ ಅವರನ್ನು ಫಸ್ಟ್ ಟೈಮ್ ಅಂದರೆ ಮುಖಾಮುಖಿಯಾಗಿ ನೋಡಿದ್ದು ಇವಾಗಲೇ. ಅಂದರೆ ಇಲ್ಲ, ಪಿಕ್ಚರಲ್ಲೆಲ್ಲ ನೋಡಿದ್ದೇನೆ ನಾನು, ಹಾಗೆ ನೋಡಿರಲಿಲ್ಲ. ತುಂಬ ಒಳ್ಳೆಯ ವ್ಯಕ್ತಿ. ಅವ್ರದ್ದು ಸರಳ ಸಜ್ಜನಿಕೆ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಒಂದು ಸ್ವಲ್ಪ ಕೂಡ ಜಂಬ ಏನಿಲ್ಲ. ನಾನು ಇಷ್ಟು ದೊಡ್ಡ ಒಂದು ಆ್ಯಕ್ಟರ್ ಅಂತ ಅವರ ತಲೆಯಲ್ಲಿಲ್ಲ. ಅವರನ್ನು ನಮಗೆ ಹರೀಶ್ ಪೈ ಅವರು ಕರ್ಕೊಂಡು ಬಂದರು, ನಮ್ಮ ಊರಿನವರು ಅವರು. ಬ ಒಂದೆಲ್ಲ ಪರಿಚಯಸ್ಥರು. ಆಮೇಲೆ ನವೀನ್ ಪಡೀಲ್ ಅವರು, ಅವರಿಗೆ ನಮ್ಮ ಅಣ್ಣಂದಿರದೆಲ್ಲ ಪರಿಚಯ ಉಂಟಂತೆ. ಅವರು ತುಂಬ ನೋಡಿ, ಇವರು ಪ್ರೊಡ್ಯೂಸರ್ ಅದರದ್ದು, ಬ್ಯಾಂಗ್ಳೂರಿನವರು ರೇವಣ್ಣ ಅಂತ. ಇಲ್ಲಿ ಡೈರೆಕ್ಟರ್ ಅವರ ಅಪ್ಪ ಮತ್ತು ತಂಗಿ ಇದ್ದಾರೆ.
ಹಾಗಿದು ಲಾಸ್ಟ್ ಇದು, ನಾವು ಜಾಸ್ತಿ ಶೂಟೆಲ್ಲ ಮಾಡಿಲ್ಲ. ಆವತ್ತು ಕೋ ಆರ್ಟಿಸ್ಟ್ ಅಂದರೆ ನಮ್ಮ ಊರಿನವರೇ, ಹೆಂಗಸರು ಗಂಡಸರನ್ನೆಲ್ಲ ತುಂಬ ಜನರನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಇದು ನೋಡಿ ಲಾಸ್ಟ್ ಸೀನು, ಗುದ್ದಲಿ ಪೂಜೆ ಅಂತೆ. ಅದು ನಾನು ಆವತ್ತೇ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಅವರು ಅಷ್ಟು ಬಿಡೋದಿಲ್ಲಲ್ಲ. ಇದು ನಾನು ಮರುದಿವಸ ತೆಗೆದಿದ್ದು. ಗದ್ದೆ ಎಲ್ಲ ಒಟ್ರಾಸಿ ಆಗಿದೆ ನೋಡಿ, ತುಂಬ ಖರ್ಚಿದೆ. ನಾವು ಅಂದರೆ ಇದು ಉಚಿತವಾಗಿ ಕೊಟ್ಟಿದ್ದು, ಏನು ದುಡ್ಡು ತಗೊಂಡಿಲ್ಲ ಇದರಿಂದ ಅವರಿಂದ. ನಾಲ್ಕು ದಿವಸ ಶೂಟಿಂಗ್ ಆಯಿತು ಆಲ್ಮೋಸ್ಟ್ ಟೋಟಲಿ. ಗದ್ದೆಯಲ್ಲೆಲ್ಲ ಇನ್ನೂ ಖರ್ಚು ಎಷ್ಟಿದೆ ಅಂತ ನಾವು ನೋಡಬೇಕು. ಸರಿ ಮಾಡ್ತಾರಾ ಇಲ್ಲೋ ಅಂತ ಗೊತ್ತಿಲ್ಲ, ಅವರು ಸರಿ ಮಾಡಿ ಕೊಟ್ಟರೆ ಒಳ್ಳೆಯದು. ಆವತ್ತು ಸಂಕ್ರಾಂತಿ ಅಂದರೆ ಪ್ರತಿ ಸಂಕ್ರಾಂತಿಯಂದು ನಮ್ಮ ಹೊಸಮ್ಮ ದೇವಸ್ಥಾನದಲ್ಲಿ ಅಗೇಲು ಸೇವೆ ನಡೀತಾ ಇದೆಯಲ್ಲ, ಅವತ್ತು ರಾತ್ರಿ ಅಗೇಲು ಆಗ್ತಾ ಉಂಟು. ಅಂದರೆ ಮೊದಲು ಭಜನೆ ಮತ್ತು ಅಗೇಲು. ಇದು ಅಗೇಲು ಸೇವೆದ ಬಗ್ಗೆ ನಾನು ಎಲ್ಲ ಹಾಕಿದ್ದೇನೆ ಹಿಂದಿನ ವಿಡಿಯೋದಲ್ಲಿ, ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಇದರಲ್ಲಿ ಹೆಚ್ಚೇನು ತೋರಿಸ್ತಾ ಇಲ್ಲ. ಅಂದರೆ ಅಗೇಲು ಸೇವೆ ಅಂದರೆ ಬಡಿಸೋದು ದೇವರಿಗೆ, ನಾನ್ ವೆಜ್ ಬಡಿಸೋದು, ದೇವರಿಗೆಲ್ಲ ದೇವರ ಗಣಗಳಿಗೆ ಬಡಿಸೋದು. ಆಮೇಲೆ ಯಾರ್ಯಾರು ಹರಕೆ ಎಲ್ಲ ಹೇಳ್ಕೊಂಡಿರ್ತಾರೆ, ಅಂದರೆ ಅವ್ರದ್ದು ಕಷ್ಟ ಕಾಲಕ್ಕೆ ಏನಾದರೂ ಅದನ್ನು ಸಲ್ಲಿಸೋದು ಅಷ್ಟೇ. ಇಲ್ಲಿ ಶಕುನ ನೋಡೋದು. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.